ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಜುಲೈ ಆರರಂದು ಕಲಬುರಗಿಯಲ್ಲಿ ಮೈಂಡ್ ಮ್ಯಾಜಿಕ್ ಪ್ರದರ್ಶನ ಜರುಗಲಿದೆ ಎಂದು ಖ್ಯಾತ ಜಾದುಗಾರ ಕುದ್ರಳಿ ಗಣೇಶ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿಯಲ್ಲಿ ಜುಲೈ ಆರರಂದು ಪಿಡಿಎ ಇಂಜಿನಿಯರಿಂಗ್ ಕಾಲೇಜಿನ ಸ್ಯಾಕ್ ಸಭಾಂಗಣದಲ್ಲಿ ಈ ಒಂದು ಮೈಂಡ್ ಮ್ಯಾಜಿಕ್ ಪ್ರದರ್ಶನ ಜರುಗಲಿದೆ. ದಕ್ಷಿಣ ಕನ್ನಡ ಸಂಘ ಕಲಬುರಗಿ, ಕಲಬುರಗಿ ಹೋಟೆಲ್ ಬೇಕರಿ ಮತ್ತು ವಸತಿ ಗೃಹ ಮಾಲೀಕರ ಸಂಘ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ನಾಲ್ಕು ಚಕ್ರ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥೆಗಳು ಜಂಟಿಯಾಗಿ ಈ ಕಾರ್ಯಕ್ರಮ ಸಂಘಟಿಸಿವೆ ಎಂದರು. ಇನ್ನು ಮೈಂಡ್ ಮ್ಯಾಜಿಕ್ ಪ್ರದರ್ಶನ ಜಾದೂ ರಂಗದಲ್ಲಿ ಹೊಸ ಪ್ರಯೋಗವಾಗಿದ್ದು, ಮೆಂಟಲಿಸಂ ಎನ್ನುವ ಕಲಾ ಪ್ರಕಾರದ ಮೇಲೆ ಆಧಾರಿತವಾಗಿದೆ. ಇದು ವಿಜ್ಞಾನ, ಮನೋಶಾಸ್ತ್ರ ಹಾಗೂ ಮ್ಯಾಜಿಕ್ ಕಲೆಯ ಸಂಗಮವಾಗಿದೆ. ಮನಸ್ಸನ್ನು ಓದುವ ಮೈಂಡ್ ರೀಡಿಂಗ್, ಮನಸ್ಸು ಮನಸ್ಸಿನ ನಡುವಿನ ಅಗೋಚರ ಸಂಪರ್ಕವಾದ ಟೆಲಿಪತಿ, ಪಂಚೇಂದ್ರಿಯಗಳ ಪ್ರಜ್ಞೆ ಮೀರಿ ಆರನೇ ಇಂದ್ರಿಯದ ಅನುಭೂತಿಯಾದ ಇಎಸ್ಪಿ, ವ್ಯಕ್ತಿಯ ವರ್ತನೆ ಮೇಲೆ ಪ್ರಭಾವ ಬೀರುವ ಎನ್ಎಲ್ಪಿ, ಮುಂಬರುವ ವಿಚಾರಗಳನ್ನ ಪೂರ್ವದಲ್ಲಿಯೇ ಸೂಚಿಸುವ ಭವಿಷ್ಯವಾಣಿ, ಸಂಮೋಹಿನಿ ಮುಂತಾದ ಸುಪ್ತ ಮನಸ್ಸಿನ ಪ್ರಯೋಗಗಳು ಮೈಂಡ್ ಮ್ಯಾಜಿಕ್ ಕಾರ್ಯಕ್ರಮದಲ್ಲಿ ತೆರೆಗೊಳ್ಳಲಿದೆ. ಎರಡು ಗಂಟೆಗಳ ಕಾಲ ಮೈಂಡ್ ಮ್ಯಾಜಿಕ್ ಪ್ರದರ್ಶನದಲ್ಲಿ ಮನೋಭ್ರಮೆಗಳ ಜೊತೆ ಜಾದೂ ಚಮತ್ಕಾರಗಳು ರಂಜನೆ ನೀಡಲಿದೆ ಎಂದರು.
ಕಳೆದ ಮೂವತ್ತೈದು ವರ್ಷಗಳಿಂದ ನಾನು ಈ ಜಾದೂ ರಂಗದಲ್ಲಿದ್ದೇನೆ. ಇಲ್ಲಿವರೆಗೆ ಸುಮಾರು ಒಂದು ಎರಡೂವರೆ ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮಗಳು ದೇಶದ ಬೇರೆ ಬೇರೆ ಕಡೆ ಒಂದು ಹದಿನೈದು ರಾಷ್ಟ್ರಗಳಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ತಮಗೆಲ್ಲ ಗೊತ್ತಿರುವ ಹಾಗೆ ಜಾದು ಅನ್ನುವಂಥದ್ದು ಒಂದು ವಿಶೇಷವಾದ ಕಲೆ. ಇದರ ಉಲ್ಲೇಖ ವೇದಗಳಲ್ಲೇ ಆಗಿದೆ. ಅಂದರೆ ಅಷ್ಟು ಪುರಾತನ ಅಂತ ಹೇಳಿಕೆ ನಾನು ಬಯಸ್ತಿದ್ದೇನೆ. ಅಲ್ಲಿಂದ ಇಲ್ಲಿವರೆಗೆ ಈ ಜಾದು ಅನ್ನುವಂಥದ್ದು ಮನುಕುಲವನ್ನು ರಂಜನೆ ಮಾಡ್ತಾ ಬಂದಿದೆ. ರಂಜನೆ ಯಾವ ಲೆಕ್ಕದಿಂದ ಅಂತ ಹೇಳಿದ್ರೆ, ನೋಡುವಾಗ ಅದ್ಭುತ, ಆಶ್ಚರ್ಯ, ಹೇಗೆ ಮಾಡಿದರು ಅಂತ ಗೊತ್ತಾಗದಿರುವಂಥ ರೀತಿಯಿಂದ ಈ ಕಾರ್ಯಕ್ರಮ ನಡೀತದೆ. ಇದು ಕಣ್ಣಿಗೆ ಒಂಥರ ಪವಾಡವಾಗಿ ಕಂಡರೂ ಕೂಡ ಇದರ ಹಿಂದೆ ಯಾವುದೇ ಮಾಟ ಮಂತ್ರ ಪವಾಡಗಳಿಲ್ಲ. ಇದು ಒಂದು ಕೈಚಳಕ ಮತ್ತು ವಿಜ್ಞಾನ ಆಧಾರಿತವಾಗಿರುವಂಥ ಕಲೆ. ಈ ಹಂತ ಹಂತವಾಗಿ ವರ್ಷದಿಂದ ವರ್ಷಕ್ಕೆ, ಜನರೇಷನ್ ಟು ಜನರೇಷನ್ ಜಾದುವಿನ ಈ ಫ್ರೇಮ್ಗಳು ಚೇಂಜ್ ಆಗ್ತಾ ಬರ್ತದೆ. ಈಗ ಸದ್ಯಕ್ಕೆ ತಮಗೆಲ್ಲ ಗೊತ್ತಿರುವ ಹಾಗೆ ಸೋಷಿಯಲ್ ಮೀಡಿಯಾ ಬಂದಾದ ನಂತರ ಜಗತ್ತಿನ ಯಾವ ಮೂಲೆಯ ಜಾದುಗಳು ಕೂಡ ನಿಮಗೆ ನಿಮ್ಮ ಮೊಬೈಲಲ್ಲೇ ನೋಡಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ಜಾದುವಿನ ಗುಟ್ಟುಗಳು ಕೂಡ ನಿಮಗೆ ನೋಡಲಿಕ್ಕೆ ಸಿಗ್ತಾ ಇದೆ. ನಿಮಗೆಲ್ಲ ಮೊಬೈಲ್ಗಳಿಗೆ ಬಂದಿರುತ್ತೆ ಒಂದಲ್ಲ ಒಂದು ರೀತಿಯಿಂದ. ಆದರೆ ಜಾದೂಗಾರರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರತಿ ಸಾರಿ ಕೂಡ ಒಂದಕ್ಕಿಂತ ಇನ್ನೊಂದು ಹೆಚ್ಚು ಏನೋ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅಂಥದ್ರಲ್ಲಿ ಒಂದು ಪ್ರಯತ್ನ ಇತ್ತೀಚೆಗೆ ಆಗಿರುವಂಥದ್ದು, ಆ ಕಲೆಯ ಹೆಸರು ಮೆಂಟಲಿಸಮ್ ಅಂತ. ಮೆಂಟಲಿಸಮ್ ಅನ್ನುವಂಥದ್ದು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದು ಜಾದು ಪ್ರದರ್ಶನ. ಇದರಲ್ಲಿ ಯಾವುದೇ ಸಲಕರಣೆಗಳು, ಪ್ರಾಪರ್ಟೀಸ್ಗಳು ಅಂಥದ್ದು ಇರುವುದಿಲ್ಲ. ಬಟ್ ಈ ಮೆಂಟಲಿಸಮ್ ಅನ್ನುವಂಥ ಈ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ನಮ್ಮ ಸುಪ್ತ ಮನಸ್ಸಿಗಿರುವಂಥ, ಸುಪ್ತ ಪ್ರಜ್ಞಾ ಮನಸ್ಸಿಗಿರುವಂಥ ಶಕ್ತಿಯ ಅನಾವರಣ ರಂಗರೂಪಾತ್ಮಕವಾಗಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಮೇಲೆ ಈಗ ಈ ಕಾರ್ಯಕ್ರಮಕ್ಕೆ ನಾನು ಮೈಂಡ್ ಮ್ಯಾಜಿಕ್ ಅಂತ ಹೆಸರಿಟ್ಟಿದ್ದೇನೆ. ತಾವು ಹೆಸರಲ್ಲಿ ಗೊತ್ತಿದ್ದಾಗೆ ಇದು ಮ್ಯಾಜಿಕ್ಕು ಹೌದು, ಜೊತೆಗೆ ಮೈಂಡಿಗೆ ಸಂಬಂಧಪಟ್ಟಂಥ ಮ್ಯಾಜಿಕ್ ಹೌದು. ನಾಳ್ದು ನೀವು ತಾವುಗಳು ಬರಬೇಕು. ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಳ ವಿಶೇಷವಾಗಿ ಪ್ರೇಕ್ಷಕರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ನನಗೆ ನನ್ನ ತಂತ್ರಗಾರಿಕೆ ಮೂಲಕ ತಿಳ್ಕೊಳ್ಳಿಕ್ಕೆ, ಓದಲಿಕ್ಕಾಗುತ್ತೆ. ಮೈಂಡ್ ರೀಡಿಂಗ್ ಅಂತ ಹೇಳ್ತೇವೆ. ಅದೇ ರೀತಿ ಭಾಳ ಹಳೇದಾಗಿ ನಮ್ಮ ಹಿರಿಯರು ಹೇಳಿದ್ದಾರೆ, ಮುಖ ಮನಸ್ಸಿನ ಕನ್ನಡಿ, face is the index of mind ಅಂತ ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಒಂದು ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮಿಂಗ್ ಅಂತ ಒಂದು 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 ಪ್ರಯತ್ನ ಒಬ್ಬ ಮನುಷ್ಯನ ಬಾಡಿ ಲ್ಯಾಂಗ್ವೇಜು, ಚಲನವಲನ, ನಾಡಿ ಮಿಡಿತ, ಇಂಥದ್ದೆಲ್ಲ ಮುಖ ನೋಡಿಕೊಂಡು ಅವನ ಮನಸ್ಸಲ್ಲಿ ಏನು ಓಡ್ತಾ ಇರ್ಬೋದು ಅನ್ನೋದನ್ನು ಹೇಳುವಂಥದ್ದು. ಇದರಲ್ಲೊಂದು ವಿಶೇಷ ಪ್ರಯೋಗ ಟೆಲಿಪತಿ ಅಂತ. ಟೆಲಿಪತಿ ಅನ್ನುವಂಥದ್ದು ನಮ್ಮ ಡಿ ಎನ್ ಎಲ್ಲಿ ಇದೆ ಅನ್ನೋದನ್ನು ಸೈಂಟಿಸ್ಟ್ಗಳು ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಬೆಳಿಗ್ಗೆ ಯಾರನ್ನೋ ನೆನೆಸ್ಕೊಂಡ್ರಿ, ಅಷ್ಟೊತ್ತಿಗೆ ಸ್ವಲ್ಪ ಹೊತ್ತಲ್ಲಿ ಅವ್ರದ್ದು ಫೋನ್ ಬರುತ್ತೆ. ಹೆಚ್ಚಿನವ್ರು ನಾವು ಹೇಳ್ತೇವೆ, ನೂರು ವರ್ಷ ಆಯುಷ್ಯ ಕಣಪ್ಪ ನಿನಗೆ, ಈಗಷ್ಟೇ ನಾನು ನೆನೆಸ್ಕೊಂಡೆ ಅಂತ. ಅದು ಆ್ಯಕ್ಚುಲಿ ಕಾಕತಾಳಿ ಅಲ್ಲ, ನೀವು ನೆನೆಸ್ಕೊಂಡದಕ್ಕೆ ಆ ವೈಬ್ರೇಷನ್ ಅಲ್ಲಿ ಹೋಗೋದು ಅಂತ ಒಂದು ನಿಯಮ. ಇದೇ ರೀತಿ ಬೇರೆ ಬೇರೆ ವಿಚಾರಗಳು ಆ ಟೆಲಿಪತಿಗೆ ಸಂಬಂಧಪಟ್ಟಂತಿರ್ತದೆ. ಅಂಥ ಒಂದು ಟೆಲಿಪತಿಯ ಒಂದು ಪ್ರದರ್ಶನವನ್ನು ನಾನು ವೇದಿಕೆ ಮೇಲೆ ಮಾಡ್ತಾ ಇದ್ದೇನೆ. ಜೊತೆಗೆ ಸ್ವಲ್ಪ ರೀತಿಯಿಂದ ಹಿಪ್ನೋಸಿಸ್, ಸಂಮೋಹಿನಿಯ ಪ್ರಯೋಗವನ್ನು ವೇದಿಕೆ ಮೇಲೆ ಬರುವಂಥ ಪ್ರೇಕ್ಷಕರು ಜೊತೆಗೆ ಕೂತಿರುವಂಥ ಎಲ್ರಿಗೂ ಕೂಡ ನಾನು ಮಾಡ್ತಾ ಇದ್ದೇನೆ. ನೀವು ಸಾಮಾನ್ಯವಾಗಿ ನೋಡಿರ್ಬೋದಾದಂಥ ಜಾದು ಪ್ರದರ್ಶನ ಇದಲ್ಲ. ಯಾವುದೋ ಇದು ಹೂ ತೆಗಿತಾರೆ, ಹಣ್ಣು ತೆಗಿತಾರೆ, ಎರಡು ತುಂಡು ಮಾಡ್ತಾರೆ ಹುಡುಗಿಯನ್ನು ಗಾಳಿಯಲ್ಲಿ ತರಿಸ್ತಾರೆ, ಅದು ಯಾವುದೂ ಅಲ್ಲ. It is a single man show. ಇದು ಏಕವ್ಯಕ್ತಿ ಜಾದು ಪ್ರದರ್ಶನ. ಆದರೆ ಈ ಏಕವ್ಯಕ್ತಿ ಜಾದು ಪ್ರದರ್ಶನದಲ್ಲಿ ಬಂದಿರುವಂಥ ಅಷ್ಟೂ ನೂರು ಮಂದಿಗೂ ಕೂಡ ಮನಸ್ಸು ಆ ಮನಸ್ಸಿನ ಒಳಗಡೆ ಸೇರ್ಪಡೆ ಮಾಡುವಂಥ ಒಂದು ಪ್ರೆಸೆಂಟೇಷನ್ ಸ್ಟೈಲನ್ನು ನಾವಿಲ್ಲಿ ಮಾಡಿದ್ದೇವೆ. ಇದನ್ನು ನಾಡ್ದು ಭಾನುವಾರ ಅಂದರೆ ಜುಲೈ ಆರನೇ ತಾರೀಕಿಗೆ ಪಿ ಡಿ ಎ ಕಾಲೇಜಿದು ಸ್ಯಾಕ್ ಸಭಾಂಗಣದಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ನನಗೆ ಭಾಳ ಸಂತೋಷ ಏನಂತ ಹೇಳಿದ್ರೆ, ನಾನು ಇದನ್ನು ಶುರು
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.